Shivamogga R T O ರಸ್ತೆಯಲ್ಲಿರುವ ಪತ್ರಿಕಾ ಭವನ ಸರ್ಕಾರದ ಅನುದಾನ ಮತ್ತು ಜನಪ್ರತಿನಿಧಿಗಳ ಅನುದಾನದಿಂದ ಕಟ್ಟಿರತಕ್ಕಂಥ ಪತ್ರಿಕಾ ಪತ್ರಿಕಾ ಭವನ ಅಂತ ಈಗಾಗಲೇ ರಾಜ್ಯಾಧ್ಯಕ್ಷ ಹೇಳಿದಂಗೆ ಜಿಲ್ಲಾ ನಿವೃತ್ತ ನ್ಯಾಯಾಧೀಶರು ತನಿಖಾ ವರದಿ ನಲವತ್ತೆರಡು ಪುಟದ್ದು ಕೊಟ್ಟಿದ್ದಾರೆ. ಅದರಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಇದು ಸರ್ಕಾರಿ ಒಡೆತನದ ಪತ್ರಿಕಾ ಭವನ ಆಗಿದೆ, ಇದು ಸಾರ್ವಜನಿಕರ ಸ್ವತ್ತು, ಇದು ಟ್ರಸ್ಟ್ ಆಸ್ತಿ ಅಲ್ಲ. ಎಲ್ಲರಿಗೂ ಜಿಲ್ಲಾಧಿಕಾರಿಗಳು ಆ ಆದೇಶದ ಮೇರೆಗೆನೆ ಇದು ಜಿಲ್ಲಾ ಪತ್ರಿಕಾ ಭವನಕ್ಕೆ ಹೋಗಲು ಎಲ್ಲರಿಗೂ ಮುಕ್ತ ಪ್ರ ಪ್ರವೇಶ ಇದೆ, ಯಾರಿಗೂ ನಿರ್ಬಂಧಿಸತಕ್ಕದ್ದಲ್ಲ ಅಂತ ಹೇಳಿದ್ದಾರೆ. ಈ ಶಿವಮೊಗ್ಗ ಜಿಲ್ಲಾ ಪತ್ರಿಕಾ ಭವನ ಏನಿದೆ, ಇದು ಬಿ ಎಸ್ ಯಡಿಯೂರಪ್ಪರವರ ಕನಸು. ಇದು ಜಿಲ್ಲಾ ಪತ್ರಿಕಾ ಭವನ ಆಕ್ಚುಲಿ ಇದು ಟ್ರಸ್ಟ್ ಟ್ರಸ್ಟ್ ವ್ಯಕ್ತಿ ಅಧ್ಯಕ್ಷ ಏನಿದ್ದಾನೆ ಮಂಜುನಾಥ್, ಅವನು ಸ್ವಂತ ಆಸ್ತಿ ಮಾಡ್ಕೊಂಡಿದ್ದಾರೆ. ಯಡಿಯೂರಪ್ಪರ ಕನಸು ಏನು ಅಂತಂದ್ರೆ ಎಲ್ಲ ಜಿಲ್ಲಾ ಪತ್ರಕರ್ತರಿಗೆ ಅವ್ರ ಚಟುವಟಿಕೆಗಳಿಗೆ ಅನುಕೂಲ ಆಗಬೇಕು ಅಂತ ಈ ಪತ್ರಿಕಾ ಭವನವನ್ನು ಕಟ್ಟಿದ್ದು. ಇಡೀ ಜಿಲ್ಲೆಯಲ್ಲಿರೋ ಎಲ್ಲ ಪತ್ರಕರ್ತರು ಆ ಪತ್ರಿಕಾ ಭವನಕ್ಕೆ ಹೋಗೋಕ್ಕೆ ಹಕ್ಕಿದೆ. ಆದರೆ ಈ ವ್ಯಕ್ತಿ ಟ್ರಸ್ಟ್ ಅಧ್ಯಕ್ಷ, ಖಾಸಗಿ ಟ್ರಸ್ಟ್ ಅಧ್ಯಕ್ಷ, ಟ್ರಸ್ಟ್ ಡೀಡಿಯಲ್ಲಿ ಟ್ರಸ್ಟ್ ಡೀಡ್ ಅಡಿಯಲ್ಲಿ ನೋಂದಣಿ ಆಗಿರತಕ್ಕಂಥ ಒಂದು ಟ್ರಸ್ಟ್ ಅದು. ಅದರಲ್ಲಿ ಎಷ್ಟು ಜನ ಇದ್ದಾರೆ? ಇಪ್ಪತ್ತ್ಮೂರು ಜನ, ಹನ್ನೊಂದು ಜನ ಪದಾಧಿಕಾರಿಗಳು, ಹನ್ನೆರಡು ಜನ ಟ್ರಸ್ಟಿಗಳು. ಅದರಲ್ಲೂ ಸುಮಾರು ಜನ ಒಂದು ಹತ್ತು ಜನ ಬಿಟ್ಟೋಗಿದ್ದಾರೆ. ಇಂಥ ಇಪ್ಪತ್ತ್ಮೂರು ಜನ ಇರೋ ಅಧ್ಯಕ್ಷ ಅವನು ಪತ್ರಿಕಾ ಭವನನ ಆಳ್ತಾನೆ. ರಾಜ್ಯ ಮಟ್ಟದ ಪತ್ರಕರ್ತರ ಸಂಘಟನೆಗಳಿದ್ದಾವೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇದೆ, ನಮ್ಮದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಇದೆ. ಇವು ರಾಜ್ಯ ಮಟ್ಟದ ಸಂಘಟನೆಗಳು, ಇವು ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. ಇಡೀ ರಾಜ್ಯಾದ್ಯಂತ ಪತ್ರಕರ್ತರಿದ್ದಾರೆ. ಅದು ಬಿಟ್ಟು ಅವನು ಟ್ರಸ್ಟ್, ಖಾಸಗಿ ಟ್ರಸ್ಟಿಗೆ ಕೊಡೋಕ್ಕೆ ಬರಲ್ಲ ಪತ್ರಿಕಾ ಭವನ. ಕಾನೂನು ಬಾಹಿರವಾಗಿ ಅಂದು ಏನೋ ಅವರಿಗೆ ಕೊಟ್ಟಿದ್ದಾರೆ, ನಡ್ಸ್ಕೊಂಡು ಹೋಗ್ತಾ ಇದ್ದಾನೆ. ಆದರೆ ಅವರಿಗೆ ಬಿಲ್ಡಿಂಗ್ ಹಸ್ತಾಂತರ ಆಗಿಲ್ಲ, ಓನ್ಲಿ ಜಾಗ ಆಗಿರೋದು. ಜಾಗ ಆಗಿದ್ರು ಅದಕ್ಕೇನಂತ ಕೊಟ್ಟಿದ್ದಾರೆ ಜಾಗಕ್ಕೆ? ಈ ಜಾಗ ಕೊಟ್ಟಿರೋ ಜಾಗ ಏನಾದ್ರು ಡಿಸ್ಪ್ಯೂಟು ರೈಸ್ ಆದರೆ ಜಿಲ್ಲಾ ಪಂಚಾಯತಿಗೂ ಅಧಿಕಾರ ಇಲ್ಲ. ಅದನ್ನು ಯಾರು ಜಿಲ್ಲಾಧಿಕಾರಿಗಳು ಎಂಟ್ರಿ ಆಗಿ ಆ ಸಮಸ್ಯೆಯನ್ನು ಬಗೆಹರಿಸಿ ಅವ್ರು ಡಿ ಸಿ ಅವ್ರು ಏನು ಆದೇಶ ಮಾಡ್ತಾರೆ ಅಥವಾ ಏನು ಇತ್ಯರ್ಥ ಮಾಡ್ತಾರೆ ಅದೇ ಫೈನಲ್ ಅಂತ ಹೇಳಿದ್ದಾರೆ. ಆದರೆ ಈ ವ್ಯಕ್ತಿ ಟ್ರಸ್ಟ್ ಅಧ್ಯಕ್ಷ ಎನ್ ಮಂಜುನಾಥ್ ಪತ್ರಕರ್ತರ ಮತ್ತು ಅಧಿಕಾರಿಗಳನ್ನು ದಾರಿ ತಪ್ಪಿಸ್ತಾ ಇದ್ದಾರೆ. ದಾರಿ ತಪ್ಪಿಸುವ ಕೆಲಸ ಬರೀ ಸುಳ್ಳು ಹೇಳೋದು. ಹೈಕೋರ್ಟ್ ಆದೇಶ ಆಗಿದೆ ಅಂತಾನೆ ತೋರ್ಸಪ್ಪ ಅಂದ್ರೆ ಯಾರು ತೋರ್ಸಲ್ಲ. ಇನ್ನೊಂದು ನನಗೆ ಬೇಸರ ಸಂಗತಿ ಅಂದ್ರೆ ರಾಜ್ಯ ಮಟ್ಟದ ಪತ್ರಕರ್ತರಿದ್ದಾರೆ, ಸಂಪಾದಕರು, ಪ್ರಧಾನ ಸಂಪಾದಕರು. ಹೈಕೋರ್ಟ್ ಆದೇಶ ನೋಡೋದು ಬೇಡನ್ರಿ, ಎಲ್ಲಪ್ಪ ತೋರ್ಸು, ನಿನ್ನಂತೆ ಏನಾಗಿದೆ, ಯಾವ ಆದೇಶ ಆಗಿದೆ, ಆರ್ಬಿಟ್ರೇಷನ್ ಎನ್ ರವಿಕುಮಾರ್ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಆಗಿರ್ತಾರೆ ಹಿಂದೆ. ಅವರಿಗೆ ಇದು ಟ್ರಸ್ಟ್ ಬೈಲ ಏನು ಹೇಳುತ್ತೆ ಅಂತಂದರೆ, ಕರ್ನಾಟಕ ಈ ಹಿಂದೆ ಎರಡು ಸಾವಿರದ ಹದಿನೇಳು ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ನಾನು ಹೇಳ್ತಾ ಇರೋದು, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಯಾರಾಗಿರ್ತಾರೆ ಆ ಟ್ರಸ್ಟ್ ಬೈಲು ಪ್ರಕಾರ ಟ್ರಸ್ಟಲ್ಲಿ ಆ ಅಧ್ಯಕ್ಷ ಆಗಬೇಕು ಅಂತ ಬೈಲ ಇರುತ್ತೆ. ಆ ಬೈಲು ಪ್ರಕಾರ ರವಿಕುಮಾರ್ ಅಧ್ಯಕ್ಷ ಆಗಬೇಕಾಗಿತ್ತು, ಕೊಡಲಿಲ್ಲ. ಶಿವಕುಮಾರ್ ಅಧ್ಯಕ್ಷ ಆಗಬೇಕಾಗಿತ್ತು, ಕೊಡಲಿಲ್ಲ, ಮೋಸ ಮಾಡ್ದ. ಆ ಉದ್ದೇಶದಿಂದ ರವಿಕುಮಾರ್ ಏನು ಮಾಡಿದ್ರು, ಆರ್ಬಿಟ್ರೇಷನ್ ಕೇಸ್ ಹಾಕಿ ಡಿಸ್ಟಿಕ್ ಕೋರ್ಟಲ್ಲಿ ಇದನ್ನು ಬಗೆಹರಿಸಿ ಅಂತ ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ಕೊಂಡ್ರು. ಅವರು ಹೋಗಿದ್ದು ಕೇಸ್ ಏನದು, ನನಗೆ ಅಧ್ಯಕ್ಷಗಿರಿ ಸಿಕ್ಕಿಲ್ಲ ಅಂತ. ನಾವು ಹೋರಾಟ ಮಾಡೋ ಕೇಸ್ ಏನು, ಬಿಲ್ಡಿಂಗ್ ಸರ್ಕಾರಿ ಪತ್ರಿಕಾ ಭವನದಲ್ಲಿ ಹಣ ವಸೂಲಿ ಮಾಡ್ತಾ ಇದ್ದಾನೆ, ಇದು ಸರ್ಕಾರಿ ಪತ್ರಿಕಾ ಭವನ, ಟ್ರಸ್ಟ್ ಆಸ್ತಿ ಅಲ್ಲ, ಆ ಹಣ ದುರುಪಯೋಗ ಆಗ್ತಾ ಇದೆ, ಟ್ರಸ್ಟ್ ಅಧ್ಯಕ್ಷನ ಪಾಲಾಗ್ತಾ ಇದೆ. ಆಮೇಲೆ ಪ್ರೆಸ್ ಟ್ರಸ್ಟ್ ಹೆಸರಲ್ಲಿ ಎರಡು ಸಾವಿರ ರೂಪಾಯಿ ವಸೂಲಿ ಮಾಡ್ತಾ ಇದ್ದಾನೆ, ಪ್ರೆಸ್ ನೋಟ್ ಹೆಸರಲ್ಲಿ ನೂರೈವತ್ತು ರೂಪಾಯಿ ವಸೂಲಿ ಮಾಡ್ತಾ ಇದ್ದಾನೆ, ಕಾರ್ಯಕ್ರಮ ಹೆಸರಲ್ಲಿ ಐದು ಸಾವಿರದಿಂದ ಮೇಲ್ಗಡೆ, ಇವಾಗ ಮೇಲ್ಗಡೆ ಹಾಲ್ ಶುರು ಆದಾಗಿಂದ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ, ಅಲ್ಲೂ ದುಡ್ಡು ವಸೂಲಿ ಮಾಡ್ತಾ ಇದ್ದಾನೆ. ಆಮೇಲೆ ಈ ಟ್ರಸ್ಟ್ ಅಧ್ಯಕ್ಷ ಏನು ಮಾಡಿದ್ದಾನೆ ಅಂತಂದರೆ, ಸರ್ಕಾರಿ ಪತ್ರಿಕಾ ಭವನದಲ್ಲಿ ಕೂತ್ಕೊಂಡು ಬಿಲ್ಡಿಂಗ್ ಫಂಡ್ ವಸೂಲಿ ಮಾಡಿದ್ದಾನೆ. ಏನ್ರಿ ಇದು, ಸರ್ಕಾರಿ ಪತ್ರಿಕಾ ಭವನದಲ್ಲಿ ಯಾರು ಅಧಿಕಾರ ಕೊಟ್ರಿ ನೀವು ದುಡ್ಡು ವಸೂಲಿ ಮಾಡೋಕ್ಕೆ? ಸರ್ಕಾರದ ಅನುದಾನದಿಂದ ಕಟ್ಟಿರೋದು. ಕೆಳಗಡೆ ಎ ಸಿ ರೂಮ್ ಇದೆಯಲ್ಲ, ರಿನೋವೇಷನ್ಗೆ ಪಿ ಡಬ್ಲ್ಯೂ ಡಿ ಇದೆಯಲ್ಲ, ಪಿ ಡಬ್ಲ್ಯೂ ಡಿ ಇಲಾಖೆ ಒಂದು ಕೋಟಿ ರಿನೋವೇಷನ್ಗೆ ಅದರಲ್ಲಿ ಕೊಟ್ಟಿರೋದು ಯಾರು? ಎ ಸಿ ಇನ್ನೊಬ್ರು ಕೊಡಿಸಿದ್ದಾರೆ, ಚೇರ್ ಇನ್ನೊಬ್ರು ಕೊಡಿಸಿದ್ದಾರೆ, ಬೇರೆ ಬೇರೆ ಅದನ್ನ ಐಟಮ್ನ ಕೊಡಿಸಿದ್ದಾರೆ. ಒಂದು ಕೋಟಿ ಬೇಕಂದ್ರೆ ಕೆಳಗಡೆ ರಿನೋವೇಷನ್ಗೆ, ಅಲ್ಲೂ ಹಣ ದುರುಪಯೋಗ ಆಗಿದೆ. ಆಕ್ಚುಲಿ ಅದು ಹಣ ಬಂದಿರೋದು ಡಿ ಸಿಗೆ, ನಿರ್ಮಿತಿ ಕೇಂದ್ರದಿಂದ ಅದನ್ನು ಕೆಲಸ ಮಾಡಿಸಿದ್ದಾರೆ. ಆದರೆ ಆ ನಿರ್ವ ಆ ಇದು ಆ ನಿರ್ವಹಣೆ ಎಲ್ಲ ಏನಿದೆ ಅವ್ರು ಮಂಜುನಾಥ್ ಅದನ್ನು ನಿರ್ವಹಣೆ ಮಾಡಿದ್ದಾರೆ. ಆಕ್ಚುಲಿ ಜಿಲ್ಲಾಡಳಿತ ಮಾಡಬೇಕಾಗಿತ್ತು. ಹಾಗಾಗಿ ಆಮೇಲೆ ಈ ಪ್ರೆಸ್ ಮೀಟ್ ನಡೆಯೋ ಸಂದರ್ಭದಲ್ಲಿ ನಾವು ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಲ್ಲಿ ಸರ್ಕಾರದ್ದು P T C L
Pump storage project, Sharavati Sharavati pump storage.
Sharavati project, Sharavati ನೂತನ ಶರಾವತಿ ಪ್ರಾಜೆಕ್ಟ್ ಪಂಪು ಪ್ರಾಜೆಕ್ಟಿಂದ ಬಗ್ಗೆ ಒಂದು K P T C L K P T C L ಅದು ಒಂದು ಪ್ರೆಸ್ ಮೀಟ್ ಇತ್ತದು. ಆ ಪ್ರೆಸ್ ಮೀಟಲ್ಲಿ ನಾವು ಮಾಹಿತಿ ಪಡೆಯೋಣ ಅಂತ ನಮ್ಮ ಸಂಘದ ಸುಮಾರು ಒಂದು ಹತ್ತು ಜನ ಪತ್ರಕರ್ತರ ನಾವು ಧ್ವನಿ ಸಂಘದ ನಾವು ಹೋಗಿದ್ವಿ. ಹೋದಾಗ ಅಲ್ಲಿ ಯಾರೂ ಅಡ್ಡಿಪಡಿಸಲಿಲ್ಲ, ಶಾಂತಿಯುತವಾಗಿ ಪ್ರೆಸ್ ಮೀಟ್ ನಡೀತಾ ಇತ್ತು.
ನಡೆಯೋ ಟೈಮಲ್ಲಿ ನಮ್ಮ ಗಿರೀಶ್ ನಮ್ಮ ಗಿರೀಶ್ ಇದ್ದಾರೆ ಅಗ್ನಿ ಯುಗ ಪತ್ರಿಕೆಯವರು, ಅವರು ಪ್ರೆಸ್ ಮೀಟ್ ಇದು ಅವ್ರ ಪ್ರಾಜೆಕ್ಟಿಂದೆಲ್ಲ ವಿವರಣೆ ಕೊಡ್ತಾಯಿದ್ರು, ಮಾಹಿತಿ ಕೊಡ್ತಾಯಿದ್ರು. ಅದಾದಮೇಲೆ ಪ್ರೆಸ್ ಮೀಟ್ ನಡೀತಾ ಇತ್ತು. ಪ್ರೆಸ್ ಮೀಟ್ ನಡೆಯೋ ಸಂದರ್ಭದಲ್ಲಿ ಕ್ವಶನ್ ಕೇಳಿ ಅಂತಂದ್ರು, ಅವ್ರು ಕ್ವಶನ್ ಕೇಳಿದ್ರು. ಏನು ತಪ್ಪಿದೆ? ಆ ಕ್ರಾಂತಿ ದೀಪ ಪತ್ರಿಕೆ ರಿಪೋರ್ಟರ್ ದತ್ತಾತ್ರೇಯ ಹೆಗಡೆ, ಏ ಯಾರೋ ನೀನು ಅಂತಾನೆ. ಇವನ್ ಯಾವ ಕೇಳಿಕೆ, ಇವನ್ನ ಪತ್ರಿಕಾ ಭವನ ಸರ್ಕಾರಿ ಪತ್ರಿಕಾ ಭವನ ಅಲ್ಲದೆ ಅದು ಸರ್ಕಾರ ಅನುದಾನದಿಂದ ಕಟ್ಟಿರೋದಲ್ಲನ್ರಿ. ಇವನ್ ಯಾರು ಕೇಳಿಕೆ? ಇವನೊಬ್ಬ ರಿಪೋರ್ಟರು. ನಮ್ಮ ಅಗ್ನಿಯುಗ ಇವರು ಏನಿದ್ದಾರೆ ನಮ್ಮ ಗಿರೀಶು, ಆ ಥರ ಅವನು ರಿಪೋರ್ಟರು. ಇದು ಪ್ರೀ ಪ್ಲಾನ್, ಪೂರ್ವ ನಿಯೋಜಿತ ಕೃತ್ಯ. ಇದು ಯಾರ್ದಂದ್ರೆ ಟ್ರಸ್ಟ್ ಅಧ್ಯಕ್ಷ. ಅವನು ರೋಪ್ ಹಾಕಿದಾಗ ನಮ್ಮನ್ನು ಗಲಾಟೆ ಮಾಡ್ತಾರೆ ಅಥವಾ ಹೊಡಿಯಕ್ಕೆ ಹೋಗ್ತಾರೆ ಆಕ್ರೋಶಗೊಂಡು. ಅವಾಗ ಇವ್ರ ಮೇಲೆ ಕೇಸ್ ಹಾಕ್ಸ್ಬೋದು, ಇವರನ್ನ ತೊಂದರೆ ಕೊಡ್ಬೋದು ಅಂತ ಪೂರ್ವ ನಿಯೋಜಿತ ಕೃತ್ಯ. ಇವ್ರು ಏನಿದ್ದಾರೆ ದತ್ತಾತ್ರೇಯ ಹೆಗಡೆ ಮಂಜುನಾಥನ ಪ್ರೇರಣೆಯಿಂದ ಕುಮ್ಮಕ್ಕನಿಂದ ಪ್ರಚೋದನೆಗೊಂಡು ಅವರು ಆ ರೀತಿ ಆವಾಜ್ ಹಾಕಿದ್ದಾರೆ. ಜೀವ ಬೆದರಿಕೆ ಹಾಕಿದ್ದಾರೆ ನಮ್ಮರಿಗೆ, ಏ ಎದ್ದು ಹೊರಗಡೆ ಹೋಗು ಅಂತ. ಯಾರು ಎದ್ದು ಹೊರಗಡೆ ಹೋಗಕ್ಕೆ? ಆಮೇಲೆ ಅದೇ ಟೈಮಿಗೆ ಎಂಟ್ರಿ ಕೊಡ್ತಾನೆ ಮಂಜುನಾಥ್ ಟ್ರಸ್ಟ್ ಅಧ್ಯಕ್ಷ, ಏ ಹೊರಗಡೆ ತಪ್ಪು ಬರ್ತಾನೆ, ಎನ್ಕ್ಯಾಶ್ ಮಾಡ್ಕೊಳಕ್ ನೋಡ್ತಾನೆ. ಆ ವಾತಾವರಣ ಎನ್ಕ್ಯಾಶ್ ಮಾಡ್ಕೊಂಡು ನಮ್ಮ ಸಂಘದವರಿಗೆ ಏನೋ ಒಂಥರ ನೇಮ್ ಹಾಳು ಮಾಡೋಕ್ಕೆ. ಆದರೆ ನನಗೆ ಈ ಟೈಮಲ್ಲಿ ನಾನು ಅಲ್ಲಿ ಸೇರಿದ್ದಕ್ಕಂಥ ಪತ್ರಕರ್ತರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಬ್ಬರು ಅವನಿಗೆ ರಕ್ಷಣೆ ಬರಲ್ಲ, ಒಂದು ಎರಡು ಮೂರು ಜನ ಬರ್ತಾರೆ, ಇನ್ನು ಬಾಕಿ ಎಲ್ಲ ಅವ್ರ ಪಾಡಿಗೆ ಅವರು ಪ್ರೆಸ್ ಮೀಟಾಗಿ ಕೂತಿರ್ತಾರೆ. ಇವನು ಗೊತ್ತು, ಇವನು ಇವನು ಏನು ಅಂತ, ಇವನು ಅಪ ಆ ಪತ್ರಿಕಾ ಭವನದಲ್ಲಿ ಕೂತ್ಕೊಂಡು ಏನು ಮಾಡ್ತಾ ಇದ್ದಾನೆ ಅಂತ. ಅದು ಭಾರಿ ನೋವಾಗುತ್ತೆ ನನಗೆ. ಪತ್ರಕರ್ತರಂದಾಗ ಎಲ್ಲರೂ ಒಂದೇ ಕಣ್ರಿ, ಮೀಡಿಯಾ ನಾನ್ ಮೀಡಿಯಾ ಮತ್ತಲ್ಲಿ ತಾರತಮ್ಯ. ಮೀಡಿಯಾ ಅಂದ್ರೆ ಏನು? ಸರ್ಕಾರಿ ಸೌಲಭ್ಯನ ಪಡೆಯೋಕ್ಕೆ ಸಲುವಾಗಿ ಅಲ್ಲಿ ನೋಂದಣಿ ಆಗುತ್ತೆ. ಆವಾಗ ಅವರು ನಮ್ಮ ಸರ್ಕಾರದಿಂದ ಜಾಹೀರಾತು ಸೌಲಭ್ಯಗಳು ಬರ್ತಾರೆ, ಅದಕ್ಕೆ ಮಾಧ್ಯಮ ಪಟ್ಟಿ ಸೇರಿದ ಪತ್ರಿಕೆಗಳು ಅಂತಾರೆ. ನೋಡಿ, ಲಂಕೇಶ್ ಪತ್ರಿಕೆ ಇತ್ತು, ಆಯ್ ಬೆಂಗಳೂರು ಇತ್ತು, ಹಂಗಾರೆ ಅವ್ರು ಪತ್ರಕರ್ತರಲ್ಲಂದ್ರೆ ಒಂದು ಲಕ್ಷ ಎರಡು ಲಕ್ಷ ಸರ್ಕ್ಯುಲೇಷನ್ ಇತ್ತವರು, ಮಾಧ್ಯಮ ಪಟ್ಟಿ ಸೇರಿಲ್ಲ ಅದು, ಹಂಗಾರೆ ಅವರೆಲ್ಲ ಪತ್ರಕರ್ತರಲ್ವಾ? ಈ ರೀತಿ ತಾರತಮ್ಯ ಯಾಕೆ ಟ್ರಸ್ಟ್ ಅಧ್ಯಕ್ಷಂಗೆ? ನಾವು ರಾಜ್ಯಾಧ್ಯಕ್ಷರು ಹೇಳಿದಂಗೆ ಅವನು ಬೇಕಿದ್ರೆ ಒಂದು ಸೈಡ್ ತಗೊಂಡು ಹೊರಗಡೆ ಖಾಸಗಿ ದುಡ್ಡಾಕಿ ಕಟ್ಕೊಳ್ಳಿ, ಅವನಲ್ಲಿ ಪ್ರವೇಶ ನಿರ್ಬಂಧ ಮಾಡಲಿ, ನಾವೇನು ಬೇಡ ಅಂತೀವಾ? ಹಾಗಾಗಿ ಆರ್ಬಿಟ್ರೇಷನ್ ಹಾಕಿದ್ದ ಕೇಸು ರವಿನ ಆ ಕೇಸನ್ನು ತಿರುಚಿ ನನ್ನಂತೆ ಆದೇಶ ಆಗಿದೆ ಅಂತ ಹೇಳ್ತಾರೆ. ನಾವು ಹೋರಾಟ ಮಾಡ್ತಾ ಇರೋ ವಿಚಾರ ಏನು? ಸರ್ಕಾರಿ ಪತ್ರಿಕಾ ಭವನ ಇದು ಸರ್ಕಾರದ ಸ್ವತ್ತು, ಅಲ್ಲಿ ಎಲ್ಲರಿಗೂ ಪತ್ರಕರ್ತರಿಗೆ ಮುಕ್ತ ಪ್ರವೇಶ ಕೊಡಬೇಕು, ಮತ್ತು ಅಲ್ಲಿ ದುಡ್ಡು ವಸೂಲಿ ಆಗೋ ಹಣ ಏನಿದೆ ಅದು ಸರ್ಕಾರಕ್ಕೆ ಸೇರಬೇಕು. ಆಮೇಲೆ ಇದು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸೇರಬೇಕು. ರೀ ಪತ್ರಕರ್ತರು ಇಬ್ಬರು ಮೊನ್ನೆ ನಂದನ್ ಟ್ರಸ್ಟಲ್ಲಿ ಅವನು ಅವ್ನು ಸತ್ತೋದ, ಏನೋ ಐದಾರು ಸಾವಿರ ಕೊಟ್ಟಿರಬೇಕು. ಏನು ಮಾಡ್ತಾರೆ ಈ ದುಡ್ಡೆಲ್ಲ ತೊಗೊಂಡು?
ಅಷ್ಟೊಂದು ದುಡ್ಡು ಇವಾಗ ದಿನ ಹತ್ತು ಸಾವಿರ ರೂಪಾಯಿ ಅಂತ ತಿಳ್ಕೊಳ್ಳಿ, ತಿಂಗಳಿಗೆ ಎಷ್ಟಾಯಿತು? ಮೂರು ಲಕ್ಷ ಆಯಿತು. ವರ್ಷಕ್ಕೆ ಎಷ್ಟಾಯಿತು? ಮೂವತ್ತು ಲಕ್ಷದ ಮೇಲಾಯಿತು. ಹತ್ತು ವರ್ಷ ಆಯಿತು, ಎಷ್ಟು ದುಡ್ಡಾಯಿತು? ಈ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ? ಸರ್ಕಾರಕ್ಕೆ ಸೇರ್ಬೇಕು ತಾನೆ. ಟ್ರಸ್ಟ್ ಅಧ್ಯಕ್ಷನ ಜೇಬು ತುಂಬ್ತಾ ಇದೆ. ಪತ್ರಕರ್ತರು ಆಸ್ಪತ್ರೆ ಸೇರಿದ್ರೆ ದುಡ್ಡಿಲ್ಲ, ಸತ್ರೆ ದುಡ್ಡಿಲ್ಲ. ಹಾಗಾಗಿ ನಾವು ಈಗ ಯಾಕೆ ಇಪ್ಪತ್ತನೇ ತಾರೀಕು ಒಂದು ಚಳುವಳಿ ಹಮ್ಮಿಕೊಂಡಿದ್ದೀವಿ ಅಂದರೆ, ಅವತ್ತು ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡುವ ಉದ್ದೇಶದಿಂದ ಮಂಜುನಾಥ್ ಮತ್ತು ದತ್ತಾತ್ರೇಯ ಹೆಗಡೆ ನಮ್ಮನ್ನು ಆಕ್ರೋಶ ಭರಿತರಾಗಿ ಮಾಡಿ ಗಲಾಟೆಗೆ ಕಾರಣಕರ್ತರಾಗಿದ್ದಾರೆ. ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಜಯನಗರ ಪೊಲೀಸ್ ಸ್ಟೇಷನ್ಗೆ. ಅವ್ರು ಬರೀ ಒಂದು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ. ಈ ಕೂಡಲೇ ನಾನು ಹೇಳ್ತಾ ಇದ್ದೀನಿ, ಜಯನಗರ ಪೊಲೀಸ್ ಸ್ಟೇಷನ್ಗೆ ಮತ್ತು ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಕೂಡಲೇ ದತ್ತಾತ್ರೇಯ ಹೆಗಡೆ ಮೇಲೆ ಮತ್ತು ಮಂಜುನಾಥನ ಮೇಲೆ ಕೇಸು ಪ್ರಕರಣ ದಾಖಲು ಮಾಡಿ ಅವರನ್ನು ಬಂಧಿಸಬೇಕು, ಎಫ್ ಐ ಆರ್ ದಾಖಲು ಮಾಡಬೇಕು. ಯಾಕೆ ಅಂದರೆ ಅಲ್ಲಿ ಸಾಕ್ಷಿ ಇದೆ, ಸಿ ಸಿ ಕ್ಯಾಮ್ರಾ ಅಳವಡಿಸಿದ್ದಾರೆ. ಗಲಾಟೆ ಕಾರಣಕರ್ತರು ಯಾರು ಅಂತ ಹೇಳ್ಬೇಕು. ಗಲಾಟೆ ಅವನೇ ಮಾಡಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ಅಲ್ಲೇ ಮಾಡಿದ್ದು ಅಂತ ದೂರು ಕೊಡ್ತಾನೆ. ಇವನೊಬ್ಬ ಸಂಪಾದಕ ಅಂತ ಒಪ್ಕೊಳಕ್ಕಾಗುತ್ತಂದ್ರೆ ಐವತ್ತು ಜನ ಸಾಕ್ಷಿಗೆ ಪತ್ರಕರ್ತರು ಇದ್ದಾರೆ ಅಲ್ಲಿ. ಆಮೇಲೆ ಇನ್ನೊಂದು ಹೈಕೋರ್ಟಲ್ಲಿ ನಂತರ ರವಿ ರವಿಕುಮಾರ್ ಏನಿದ್ದಾರೆ ಅಲ್ಲಿ ಕೇಸ್ ನಡೆಯುವ ಸಂದರ್ಭದಲ್ಲಿ ಆರ್ಬಿಟ್ರೇಷನ್ ಕೇಸು, ಇವರು ರಿಟ್ ಪಿಟಿಷನ್ ಹೋಗ್ತಾರೆ, ರಿಟ್ ಪಿಟಿಷನ್ ಹೋಗ್ತಾರೆ. ಅದು ಅಧ್ಯಕ್ಷ ಗಾದೆ ಗಾದಿ ಸಿಗಬೇಕು ಅಂತ ಅಂದಾಗ ರಿಟ್ ಪಿಟಿಷನ್ ಹೈಕೋರ್ಟಿಗೆ ಹೋಗ್ತಾರೆ. ಹೈಕೋರ್ಟಿಗೆ ಹೋದಾಗ ಏನಾಗುತ್ತೆ, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದು ಒಂದು ಆರ್ಡ್ರ್ ಆಗುತ್ತೆ. ಆರ್ಡ್ರ್ ಏನಾಗುತ್ತೆ, ರವಿ ಮತ್ತು ಮಂಜುನಾಥ್ ಇಬ್ಬರು ರಾಜಿಯಾಗಿ ಆ ಕೇಸನ್ನು ವಾಪಸ್ ತೊಗೊಳ್ತಾರೆ. ವಾಪಸ್ ತಗೊಂಡಾಗ ಹೈಕೋರ್ಟ್ ಏನು ಮಾಡುತ್ತೆ, ಈ ಕೇಸನ್ನು ಅರ್ಜಿದಾರರು ವಾಪಸ್ ತಗೊಂಡಿರೋದ್ರಿಂದ ವಿಚಾರಣೆಗೆ ಅಗತ್ಯ ಇಲ್ಲ, ಹಾಗಾಗಿ ಆ ಅರ್ಜಿಯನ್ನು ನಾವು ವಿಲೇವಾರಿ ಮಾಡಿದ್ದೀವಿ ಅಂತ ಹೈಕೋರ್ಟ್ ಆದೇಶ ಇದೆ. ನೋಡಿ ನೋಡ್ರಿ ಇಲ್ಲಿ ನೋಡ್ರಿ ಇಲ್ಲಿ ಹೈಕೋರ್ಟ್ ಆದೇಶ ವಿಲೇವಾರಿ ಮಾಡಿದ್ದಾರೆ. ಇದನ್ನ ಸುಳ್ಳು ಹೇಳ್ತಾನೆ ಇವನು, ನನ್ ಪರ ಆಗಿದೆ ಅಂತ. ನಾನು ಮಂಜುನಾಥಿಗೆ ಹೇಳ್ತೀನಿ, ದಯಮಾಡಿ ನಿಮ್ಮ ಹತ್ರ ಯಾವ ಆದೇಶ ಇದೆ ತೋರಿಸಿ, ನಿಮ್ಮ ಪರ ಎಲ್ಲಿ ಬರ್ಕೊಟ್ಟಿದ್ದಾರೆ ಹೈಕೋರ್ಟಲ್ಲಿ? ಅಲ್ಲ ರೀ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗಲ್ಲ ಇದು ನ್ಯಾಯಾಲಯದ ಆದೇಶನೇ ತಿರುಚಿ ಹೇಳೋದು ನನ್ನ ಪರ ಆಗಿದೆ, ಜಿಲ್ಲಾಧಿಕಾರಿಗಳು ನಿನಗೆ ಏನು ಮಾಡಲ್ಲ ಹೋಗಲ್ಲಿರು ಅಂತ ಹೇಳಿದ್ದಾರೆ. ಆದೇಶ ವಿಲೇವಾರಿ ಆಗಿದೆ. ಅದು ವಿಲೇವಾರಿ ಆದ್ಮೇಲೆ ಅದು ಅವನ ಪರ ಹೆಂಗ್ ಬರುತ್ತದು? ಅರ್ಜಿನೇ ವಿಲೆ ಆಗಿದೆ, ಅರ್ಜಿ ಆದ್ಮೇಲೆ ವಿಲೆ ಆದ್ಮೇಲೆ ಅದು ಹೆಂಗ್ ಬರುತ್ತದು?
ಪ್ರೆಸ್ ಮೀಟ್ ಮಾಡ್ತಾನೆ ಈ ವಿಚಾರದಲ್ಲಿ. ಪ್ರೆಸ್ ಮೀಟ್ ಮಾಡಿ ಅದು ಅದ್ರ ಮೇಲೆ ರಾಜ್ಯ ಮಟ್ಟದ ಪತ್ರಕರ್ತರು ವೇದಿಕೆ ಮೇಲೆ ಇರ್ತಾರೆ. ನಾನು ದಯಮಾಡಿ ಕೇಳ್ತೀನಿ, ರಾಜ್ಯ ಮಟ್ಟಕ್ಕೆ ಪತ್ರಿಕೆಗಳಿಗೆ ಅದರದೇ ಆದ ಘನತೆ ಗೌರವ ಇದೆ. ಆ ಘನತೆ ಗೌರವ ಉಳಿಬೇಕು ಅಂದರೆ ತಾವು ಕೋರ್ಟ್ ಆರ್ಡರ್ನ ಕೇಳಬೇಕಾಯ್ತು. ಹೈಕೋರ್ಟ್ ಆರ್ಡರ್ ಎಲ್ಲಿದೆ ತೋರ್ಸಪ್ಪ ಮಂಜುನಾಥ್, ನಿಮ್ಮ ಪರ ಆಗಿರೋದು ಅಂತ ತೋರಿಸ್ಲೇ ಒಂದು ಹತ್ತತ್ತೈದು ಪೇಪರಲ್ಲಿ ಸುದ್ದಿ ಬರುತ್ತೆ. ಅವನು ಏನು ಹೇಳ್ತಾನೆ ಯಥಾವಸ್ತು, ಯಾರೋ ಒಬ್ಬ ಟೈಪ್ ಮಾಡ್ತಾನೆ, ಆ ಸುದ್ದಿ ಕಳಿಸ್ತಾನೆ, ಅದೇ ಯಥಾವತ್ತಾಗಿ ಎಲ್ಲ ಪೇಪರಲ್ಲಿ ರಾಜ್ಯ ಮಟ್ಟ ಪತ್ರಿಕೆಗಳಲ್ಲೂ ಸಹಿತ ಅದು ಬಿತ್ತರಾಗುತ್ತೆ. ಇದು ನನಗೆ ಭಾರಿ ಮನಸ್ಸಿನ ನೋವಾಗುತ್ತೆ. ಯಾಕೆಂದರೆ ಪತ್ರಕರ್ತರು ಪ್ರಧಾನ ಸಂಪಾದಕರು ರಾಜ್ಯ ಮಟ್ಟ ಪತ್ರಿಕೆಯವರು ಅವ್ರು ಯೋಚನೆ ಮಾಡಬೇಕು, ಏನೇನು ಆರ್ಡರ್ಸ್ ಆಗಿದೆ, ಏನೇನು ಬಿಟ್ಟಿದೆ ಅಂತ ನೋಡಬೇಕು. ಆಮೇಲೆ ಈ ಪ್ರೆ press meet collection amount trust ಅಕೌಂಟಿಗೆ ಹಾಕೊಳ್ತಾನೆ. ಹೆಂಗೆ ಹಾಕೊಳಕ್ ಬರುತ್ತೆ? ಕೇಳಿದ್ರೆ ಲೆಕ್ಕ ಕೊಡಕ್ಕೆ ಬರಲ್ಲ. ನಾವು ಟ್ರಸ್ಟಿನ ಲೆಕ್ಕ ಕೇಳ್ತಾ ಇಲ್ಲ ಮಂಜುನಾಥರೇ, ಅವ್ರು ಯಾವಾಗಲೂ ಅಧಿಕಾರಿಗಳಿಗೆ ಪತ್ರಕರ್ತರಿಗೆ ದಾರಿ ತಪ್ಪಿತು. ಟ್ರಸ್ಟ್ ಲೆಕ್ಕ ಕೇಳಂಗಿಲ್ಲ ಕಣ್ರಿ ಇದು ಅಂತ. ನಾವು ಟ್ರಸ್ಟ್ ಲೆಕ್ಕ ಎಲ್ಲಿ ಕೇಳ್ತೇವೆ? ಶ್ರೀ ಪತ್ರಿಕಾ ಭವನ, ಸರ್ಕಾರಿ ಪತ್ರಿಕಾ ಭವನದಲ್ಲಿ ದುಡ್ಡು ವಸೂಲಿ ಆಗ್ತಾ ಇದೆ ಮಂಜುನಾಥರೇ. ಆ ದುಡ್ಡನ್ನು ಏನ್ ಮಾಡ್ತಾ ಇದ್ದೀರಾ? ಸರ್ಕಾರ ಕಟ್ಬೇಕಾಯ್ತು. ಆ ಕಲೆಕ್ಷನ್ ಅಮೌಂಟ್ ಏನ್ ಮಾಡ್ತಾ ಇದ್ದೀರಾ? ಅದನ್ನ ವಸೂಲಿ ಮಾಡಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟಾರೆ ಯಾರು? ಇದನ್ನ ನಾವು ಕೇಳ್ತಾ ಇರೋದು, ಅವ್ನು ತಿರುಚೋದು. ನಾವು ಕೇಳ್ತಾ ಸರ್ಕಾರಿ ಪತ್ರಿಕಾ ಭವನ ಇದು, ನಿನಗೆ ವಸೂಲಿ ಮಾಡಕ್ಕೆ ಎಲ್ಲಿ ಕೊಟ್ರು? ಯಾರು ಅಧಿಕಾರ ಕೊಟ್ಟರು? ಡಿ ಸಿ ಕೊಟ್ಟಿದ್ದಾರಾ? ವಾರ್ತಾ ಇಲಾಖೆ ಕೊಟ್ಟಿದ್ದಾರಾ? ಆ ಆಮೇಲೆ ಪತ್ರಕರ್ತರೆಲ್ಲ ಭೇದ ಭಾವ ಮಾಡೋದು, ಆ ಸಂಘಟನೆ ಬರಬೇಡ್ರಿ, ಈ ಸಂಘಟನೆ ಬರಬೇಡ್ರಿ. ಸರ್ಕಾರಿ ಪತ್ರಿಕಾ ಭವನಕ್ಕೆ ಇವನು ಯಾರು ಹೇಳಿಕೆ? ಇವನು ನಮ್ಮಂಗೆ ಒಬ್ಬ ಸಂಪಾದಕ, ಹೌದಾ ಇಲ್ಲ? ಒಬ್ಬ ಸಂಪಾದಕ. ನಾನು ಇವಾಗ ಇಲ್ಲಿ ಕೂತಿದ್ದೀರ ನೀವು, ಸಂಪಾದಕರು ಸುಮಾರು ಜನ ಇದ್ದೀರಾ, ಅವ್ರು ಬರಬೇಡ್ರಿ ಇವ್ರು ಬರಬೇಡ್ರಿ ಬರಬೇಡ್ರಿ ಅಂತ ಹೇಳಿಕ್ಕೆ ಸರ್ಕಾರಿ ಪತ್ರಿಕಾ ಭವನ ನಾನು ಯಾರು? ಇದನ್ನ ನಾವು ಪ್ರಶ್ನೆ ಕೇಳ್ತಾ ಇದ್ದೀವಿ. ಎಲ್ಲರಿಗೂ ಮುಕ್ತವಾಗಿ ಪ್ರವೇಶ ಅವಕಾಶ ಕೊಡಿ. ನಮ್ಮ ರಾಜ್ಯಾಧ್ಯಕ್ಷ ಹೇಳಿದಂಗೆ ಪತ್ರಕರ್ತರಂದ್ರೆ ನಾವು ಟೈಟ್ಲ್ ಯಾರಿಗೆ ಕೊಡ್ತೀವಿ? ಅಪ್ಲಿಕೇಶನ್ ಡಿ ಸಿ ಕೊಡ್ತೀವಿ. ಟೈಟ್ಲಿಗೆ ರೆಕಮೆಂಡ್ ಮಾಡೋರು ಯಾರು? D C. Title recommend ಆದಮೇಲೆ ನಮಗೆ ಟೈಟ್ಲು ಕೊಡೋರು ಯಾರು? R N I. R N I ಆದಮೇಲೆ ನಾವೇನು ಮಾಡ್ತೀವಿ? ಡಿಕ್ಲರೇಷನ್ ಕೊಟ್ಟು ಪೇಪರ್ ಶುರು ಮಾಡ್ತೀವಿ. ಪೇಪರ್ ಶುರು ಆದಮೇಲೆ ಆರ್ ಎನ್ ಐ ನಮಗೆ ಎಡಿಟರ್ ಪಬ್ಲಿಷರ್ ಅಂತ ಕೊಡೋರು ಯಾರು? R N I. ಇವಂದೇನೋ ಪತ್ರಕರ್ತರು ಹೌದಲ್ಲ ಅಂತ ಹೇಳಕ್ಕೆ ಇವನು ಯಾರು? ಇದನ್ನು ಕೇಳಂಗಿಲ್ವ ನಾವು? ಪತ್ರಕರ್ತ ನಾನು ಹೌದಲ್ಲ ಅಂತ ಹೇಳಿಕೆ ನಮ್ಮ ರಾಜ್ಯಾಧ್ಯಕ್ಷ ಹೇಳ್ದಂಗೆ ಡಿ ಸಿ ಹೇಳಬೇಕು, ಆರ್ ಎನ್ ಐ ಹೇಳಬೇಕು. ಮಾಧ್ಯಮ ಪಟ್ಟಿ ಅನ್ನೋದು ಸರ್ಕಾರಿ ಸವಲತ್ತು ಪಡೆಯೋ ಸಲುವಾಗಿ ಅದು ಸೇರಿಸೋದು. ನನಗೆ ಸರ್ಕಾರಿ ಸವಲತ್ತು ಬೇಡಪ್ಪ ಅಂದ್ರೆ ನಾನು ಪತ್ರಕರ್ತನಲ್ವಾ? ಅದು ಮತ್ತೆ ಭೇದ ಭಾವ. ಏ ಇಲ್ಲಿ ಮಾಧ್ಯಮ ಪಟ್ಟಿ ಇರೋರಿಗೆ ಮಾತ್ರ ಅವಕಾಶ, ಅದು ಸಹ ತಪ್ಪು.
ಅದನ್ನ ಬೇಕಾದ್ರೆ ಜಿಲ್ಲಾಧಿಕಾರಿಗಳು ಹಾಕ್ಲಿ ಬೋರ್ಡು, ನಾವು ಒಪ್ಕೊಳ್ತೀವಿ. ಅಥವಾ ವಾರ್ತಾ ಇಲಾಖೆ ಹಾಕ್ಲಿ, ಇಂಥದ್ದು ಬರಲಿ ಅಂತ ಗೈಡ್ಲೈನ್ಸ್ ಹಾಕ್ಲಿ, ಅವ್ರಿಗೆ ಅಧಿಕಾರ ಇದೆ. ಅದು ಏನಾದ್ರು ತಪ್ಪಾಗಿದ್ರೆ ನಾವು ಅದನ್ನು ಪ್ರಶ್ನೆ ಮಾಡ್ತೀವಿ. ಆದರೆ ಇವನೇ ಬೈಂಡಿಂಗ್ಸ್ ಮಾಡ್ತಾನೆ, ಅವ್ರು ಬರಬೇಡ್ರಿ. ಇವನಿಗೆ ಇಷ್ಟ ಇರೋರೆಲ್ಲ ಬಂದರೆ ಪತ್ರಕರ್ತರು, ಇಲ್ಲಿ ಮೀಡಿಯಾ ಲಿಸ್ಟ್ ಪತ್ರಕರ್ತರು ಅಂತಾನೆ. ಅವರಲ್ಲಿ ಕೆಲವರು ಮೀಡಿಯಾ ಲಿಸ್ಟ್ ಇಲ್ದವರು ಇದ್ದಾರೆ, ಅವ್ರು ಇರ್ಬೋದು. ಆಮೇಲೆ ಸೋಷಿಯಲ್ ಮೀಡಿಯಾದವರು, ಏ ಅವರೆಲ್ಲ ಸೋಷಿಯಲ್ ಮೀಡಿಯಾ ಯೂಟ್ಯೂಬರ್ ಬರಂಗಿಲ್ಲ ಅಂತಾನೆ, ಅವ್ರ ಕಡೆ ಬರ್ಬೋದು. ಈ ಥರ ಈ ಥರ ತಾರತಮ್ಯ ನೀತಿಯನ್ನು ಪ್ರಶ್ನೆ ಅಧ್ಯಕ್ಷ ಮಾಡ್ತಾ ಇದ್ದಾನೆ. ನಾವು ಇದನ್ನ ಪ್ರಶ್ನೆ ಮಾಡ್ತಾ ಇರೋದು. ಆಮೇಲೆ ಡಿ ಸಿ, ಇದು ಜಿಲ್ಲಾ ಪಂಚಾಯತ್ ಇಂಜಿನಿಯರ್ ವಿಭಾಗದವರು ಅವನಿಗೆ ಜಾಗನ, ಖಾಲಿ ಜಾಗ ಮಾತ್ರ ಅವನಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಏನು ಅದರಲ್ಲಿ ಒಂದು ಅಗ್ರಿಮೆಂಟು ಆಗಿದೆ, ಅವನಿಗೆ ವರ್ಷಕ್ಕೆ ಎರಡು ಸಾವಿರ ರೂಪಾಯಿ ಇದ್ರ ಮೇಲೆ ಖಾಲಿ ಜಾಗ ಮಾತ್ರ ಮಂಜೂರು ಮಾಡಿಕೊಟ್ಟಿರೋದು. ಅದನ್ನು ಕೇಳಕ್ಕೆ ಯಾರಿಗೂ ಹಕ್ಕಿಲ್ಲ ಕಣ್ರಿ, ಡಿ ಸಿ ಕೇಳಕ್ಕೆ ಹಕ್ಕಿಲ್ಲ ಅಂತಾನೆ, ನ್ಯಾಯಾಧೀಶಕ್ಕೆ ತನಿಖೆ ಮಾಡೋ ಹಕ್ಕಿಲ್ಲ ಅಂತಾನೆ. ಇದೇ ಅಗ್ರಿಮೆಂಟ್ ಕಾಪಿ ನೋಡಿ ನನ್ನ ಹತ್ರ ಇದೆ.